ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕಾಷಾಯ ವಸ್ತ್ರಂ ಕರದಂಡಧಾರಿಣಂ ಕಮಂಡಲು ಪದ್ಮಕರೇಣ ಶಂಖಂ ಚಕ್ರಂ ಗದಾ ಭೂಷಿತ ಭೂಷಣಾಢ್ಯಂ ಶ್ರೀಪಾದರಾಜಂ ಶರಣಂ ಪ್ರಪದ್ಯೆ. ಔದುಂಬರ ಕಲ್ಪವೃಕ್ಷ ಕಾಮಧೇನುಶ್ಚ ಸಂಗಮಃ ಚಿಂತಾಮಣಿರ್ಗುರೋಃ ಪಾದೌ ದುರ್ಲಭೌ ಭುವನತ್ರಯೇ. ಕೃತೆ ಜನಾರ್ದನೋ ದೇವಸ್ತೇತ್ರಾಯಾಂ ರಘುನಂದನಃ ದ್ವಾಪರೇ ರಾಮಕೃಷ್ಣೌ ಸ ಕಲೌ ಶ್ರೀಪಾದ ಶ್ರೀವಲ್ಲಭ. ಶ್ರೋತೃಗಳಿಗೆ ಹಂಸಕವಿ ವಿರಚಿತ ಶ್ರೀ ದತ್ತ ಭಾಗವತದ ಮೂರನೇ ಭಾಗ ಉತ್ತರಕಾಂಡ ಪ್ರಥಮ ಸ್ಕಂದ ಶ್ರೀಪಾದ ಶ್ರೀವಲ್ಲಭ ಲೀಲಾಮೃತದಲ್ಲಿ ಶ್ರೀಪಾದ ಶ್ರೀವಲ್ಲಭರು ಗೋಕರ್ಣದಿಂದ ಶ್ರೀಶೈಲಕ್ಕೆ, ಅಲ್ಲಿಂದ ಕುರುವಪುರಕ್ಕೆ ಅಥವಾ ಕುರುಗಡ್ಡೆಗೆ ಬಂದದ್ದು ಹಾಗೂ ಕುರುಗಡ್ಡೆಯಲ್ಲಿ ನಡೆದ ಅಂಬಿಕೆಯ ಪ್ರಸಂಗವೆಂಬ 13ನೇ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಶ್ರೀಪಾದ ಯತಿಗಳು ಗೋಕರ್ಣ ಕ್ಷೇತ್ರದಲ್ಲಿ 3 ವರ್ಷಗಳವರೆಗೆ ಗೌಪ್ಯವಾಗಿಯೇ ಇದ್ದರು. ಅಲ್ಲಿಂದ ಅವರು ಜಗದೋದ್ಧಾರಕ್ಕೆಂದು ಶ್ರೀಶೈಲ ಪರ್ವತಕ್ಕೆ ಹೋದರು. ಜನರೆಲ್ಲರೂ ಅವರ ಚರಣ ದರ್ಶನವು ತೀರ್ಥಕ್ಕೆ ಸಮಾನವೆಂದು ಭಾವಿಸಿ ಅವರಿದ್ದಲ್ಲಿ ಹೋಗುವ ಹವಣಿಕೆ ತಾಳುತ್ತಿದ್ದರು. ಗುರು ಚರಣದಲ್ಲಿ ಸಕಲ ತೀರ್ಥಗಳು ಇರುವವೆಂದು ವೇದಶ್ರುತಿಗಳು ಸಾರುವವು. ಶ್ರೀಶೈಲಗಿರಿ ಪರ್ವತದಲ್ಲಿ 4 ತಿಂಗಳು ಕಳೆದ ನಂತರ ಅವರು ನಿವೃತ್ತಿ ಸಂಗಮಕ್ಕೆ ಬಂದರು. ಮುಂದೆ ಸಾಧು ಜನರಿಗೆ ದರ್ಶನ ಕೊಡುವ ಅಪೇಕ್ಷೆಯಿಂದ ಕುರುವಪುರಕ್ಕೆ ಬಂದರು. ಆ ಕುರುವಪುರ ಮಹಾಕ್ಷೇತ್ರವು ಆ ಕುರುವಪುರ ಮಹಾಕ್ಷೇತ್ರವನ್ನು ಕೃಷ್ಣೆಯು ಸುತ್ತಿಕೊಂಡು ಪ್ರವಹಿಸುವುದು. ಅದಕ್ಕೆ ಕುರುಗಡ್ಡೆ ಎನ್ನುವರು. ಆ ಕ್ಷೇತ್ರದ ಮಹಿಮೆ ಅಪಾರವಾದದ್ದಿರುವುದು. ಶ್ರೀಪಾದ ಯತಿಗಳು ಕುರುವಪುರದಲ್ಲಿ ಇರುವಾಗ ಸುತ್ತಲೆಲ್ಲ ಅವರ ಖ್ಯಾತಿಯು ಪ್ರಸರಿಸಿತು. ಪುತ್ರಾರ್ಥಿ, ಧನಾರ್ಥಿ, ವಿದ್ಯಾರ್ಥಿ ಮುಂತಾದವರೆಲ್ಲರೂ ಶ್ರೀ ಗುರು ಸನ್ನಿಧಿಗೆ ಬಂದು ತಮ್ಮ ತಮ್ಮ ಬಯಕೆಗಳನ್ನು ಪೂರೈಸಿಕೊಳ್ಳ ಹತ್ತಿದರು. ಗುರುಗಳು ತಮ್ಮ ಮುಂದಿನ ಅವತಾರದ ಸಂಗತಿಯನ್ನು ಉದ್ಬೋಧಿಸುವುದಕ್ಕೆ ತೋರಿಸಿದ ಅಘಟಿತ ಕೃತಿಗಳಲ್ಲಿ ಒಂದಾದ ಅವರ ಲೀಲಾಕತೆ ಎಂತಿರುವುದೆಂದರೆ, ಕುರುವಪುರದಲ್ಲಿ ವೇದಶಾಸ್ತ್ರ ಸಂಪನ್ನ ಬ್ರಾಹ್ಮಣನೊಬ್ಬನಿದ್ದನು. ಅಂಬಿಕೆ ಎಂಬುವಳು ಆ ಬ್ರಾಹ್ಮಣನ ಪುಣ್ಯ ಸತಿಯು. ಪ್ರಾಕ್ತನ ಕರ್ಮಾನುಸಾರವಾಗಿ ಆ ದಂಪತಿಗಳಿಂದ ಹುಟ್ಟಿದ ಮಕ್ಕಳು ಜನಿಸಿದ ಕೂಡಲೇ ಸತ್ತು ಸತ್ತು ಹೋಗುತ್ತಿದ್ದವು. ಈ ದುಶ್ಶಾಪದ ನಿವೃತ್ತಿಗಾಗಿ ಅವರು ಹಲವು ತೀರ್ಥಯಾತ್ರೆಗಳನ್ನು ಆಚರಿಸಿದರು, ದಾನ ಧರ್ಮ ಮಾಡಿದರು. ಅದರ ಫಲವಾಗಿ ಅವರಿಂದ ಒಂದು ಗಂಡು ಮಗು ಹುಟ್ಟಿ ಬದುಕಿತು. ತಂದೆ ತಾಯಿಗಳಿಗೆ ಬಲು ಸಂತೋಷವಾಯಿತು. ಮುಂದೆ ಕೂಸು ಬೆಳೆದು ಬಾಲಕನಾದನು. ಆದರೆ ಅವರು ಪ್ರೀತಿಯಿಂದ ಬೆಳೆಸಿದ ಆ ಬಾಲಕನು ಮಂದಮತಿಯಾದನು. ಅವನಿಗೆ ಉಪನಯನದ ವಯ ಪ್ರಾಪ್ತವಾದ ಕೂಡಲೇ ಬ್ರಾಹ್ಮಣನು ಮಗನ ವ್ರತಬಂಧ ಮಾಡಿದನು, ವೇದಾಭ್ಯಾಸ ಮಾಡಿಸ ಹತ್ತಿದನು. ಆದರೆ ಜಡಮತಿಯಾದ ಆ ಬಾಲಕನಲ್ಲಿ ಪಠನ ಶಕ್ತಿ, ಗ್ರಹಣ ಶಕ್ತಿ, ಸ್ಮರಣ ಶಕ್ತಿಗಳು ಇರಲಿಲ್ಲವಾದ್ದರಿಂದ ಆ ಬ್ರಾಹ್ಮಣನ ಪ್ರಯತ್ನವು ನಿಷ್ಫಲವಾಗ ಹತ್ತಿತು. ಅವನು ದೇಹದಂಡನೆ ಮಾಡಿ ಮಗನನ್ನು ವಿದ್ಯಾವಂತನನ್ನಾಗಿ ಮಾಡುವ ಯತ್ನ ನಡೆಸಿದನು. ಹೊಡೆದನು, ಬಡೆದನು. ಏನಾದರೂ ಹುಡುಗನ ಬುದ್ಧಿಮಾಂದ್ಯತೆಯು ತಿಳಿಯಲಾಗಲಿಲ್ಲ. ಬ್ರಾಹ್ಮಣನು ಮತ್ತೆ ಮತ್ತೆ ತನ್ನ ಕ್ರಿಯೆ ನಡೆಸಿದನು. ತಂದೆಯ ಈ ಉಪಾಯದಿಂದ ಹುಡುಗನು ಅಂಜಿ ಎದೆಗುಂದ ಹತ್ತಿದನು.
ತಾಯಿ ಅಂಬಿಕೆಯು ಮಗನ ದುರವಸ್ಥೆಯನ್ನು ನೋಡಿ, ಏಕಪುತ್ರ ವಿಷಯ, ಆದ್ದರಿಂದ ಇವನು ಹೇಗೆಯೇ ಇರಲಿ, ನೀವು ಎಷ್ಟು ಮಾತ್ರ ಇವನನ್ನು ದೇಹ ದಂಡಿಸಿ ಶಿಕ್ಷಿಸಬಾರದು ಎಂದು ಅಂಗಲಾಚಿ ಗಂಡನನ್ನು ಬೇಡಿಕೊಂಡಳು. ಇಷ್ಟೇ ಅಲ್ಲ, ನನ್ನ ಈ ವಿನಂತಿಯನ್ನು ನೀವು ಧಿಕ್ಕರಿಸಿದರೆ ನಾನು ಪ್ರಾಣತ್ಯಾಗ ಮಾಡುವೆನು ಎಂದು ಸ್ಪಷ್ಟವಾಗಿ ಹೇಳಿದಳು. ಆದ್ದರಿಂದ ಆ ಬ್ರಾಹ್ಮಣನು ಅಂದಿನಿಂದ ತನ್ನ ಮಗನನ್ನು ನಿಯಂತ್ರಿಸುವುದನ್ನೇ ಬಿಟ್ಟು ಬಿಟ್ಟನು. ಇರಬರುತ್ತಾ ಹುಡುಗನು ದೊಡ್ಡವನಾದನು. ಮುಂದೆ ಕೆಲ ದಿನಗಳಲ್ಲೇ ಆ ಬ್ರಾಹ್ಮಣನು ಸತ್ತು ಹೋದನು. ಮನೆಯಲ್ಲಿ ತಾಯಿ ಮಗ ಇವರಿಬ್ಬರೇ ಉಳಿದರು. ಬಡತನದಿಂದಾಗಿ ಅವರ ಉದರ ಪೋಷಣೆ ಸಾಗದಂತಾಯಿತು. ಅಂಬಿಕೆಯು ಮಗನನ್ನು ಯಾಚನಾವೃತ್ತಿಗೆ ಅಣಿಮಾಡಿದಳು. ಆತನು ದಿನಾಲೂ ಊರಲ್ಲಿ ಹೋಗಿ ಶುಕ್ಲವೃತ್ತಿ ಮಾಡಹತ್ತಿದನು. ಈ ಸ್ಥಿತಿಯಲ್ಲಿಯೇ ಅವನು ಇನ್ನಷ್ಟು ದೊಡ್ಡವನಾದನು. ಮಂದಮತಿಯು ವಿದ್ಯಾಹೀನನೂ ಆಗಿರುವ ಆತನನ್ನು ಎಲ್ಲರೂ ಹೀಗಳೆಯುತ್ತಿದ್ದರು. ಭಿಕ್ಷೆಯನ್ನು ಸಹ ಹಾಕದೆ ಕೆಲವರಂತೂ, ಎಲ್ಲೋ ನಿನಗೇನಾಗಿದೆ, ನೀರು ಹೊತ್ತು ಇಲ್ಲವೇ ಕಟ್ಟಿಗೆ ಮಾರಿ ಕಟ್ಟಿಗೆ ತಂದು ಮಾರಿ ಹೊಟ್ಟೆ ತುಂಬಿಕೊಳ್ಳಬಾರದೆ ಎಂದು ನುಡಿಯ ಹತ್ತಿದರು. ಕೆಲವರು ಇವನ ತಾಯಿಗೆ, ನಿನ್ನ ಮಗನು ಮದುವೆಯ ವಯಕ್ಕೆ ತಕ್ಕವನಾಗಿರುವನು, ಒಳ್ಳೆ ಸಡಗರದಿಂದ ವಿವಾಹ ಮಾಡು, ಸಾಕಷ್ಟು ವರದಕ್ಷಿಣೆ ಬರುವುದು ಎಂದು ಇವರ ಬಡತನ ಸ್ಥಿತಿಯನ್ನು ಕಡೆಗಣಿಸಿ ಮಾತಾಡ ಹತ್ತಿದರು. ಇಷ್ಟೆಲ್ಲ ಮಾತುಗಳನ್ನು ನಿತ್ಯವೂ ಕೇಳಿ ಕೇಳಿ ಆ ಬ್ರಾಹ್ಮಣ ಪುತ್ರನ ಹೃದಯವು ಕೆರಳಿತು. ಅವನಿಗೆ ತನ್ನ ಇಹಜೀವನವೇ ಬೇಸರವಾಯಿತು. ಒಂದು ದಿನ ಅವನು ತನ್ನ ತಾಯಿಯನ್ನು ಕುರಿತು, ತಾಯಿ, ನಾನು ಮತಿಮಂದನು, ದಡ್ಡನು ಹಾಗೂ ದರಿದ್ರನು. ಹೀಗಿದ್ದರೂ ಜನರ ನಡುವೆ ನಿಂದೆಯ ನುಡಿಗಳು ನನಗೆ ಅಸಹ್ಯವಾಗಿರುವವು. ಜನರು ನನಗೆ ಬಾವಿ ಕೆರೆ ಮುಳುಗು ಎಂದು ಹಿತೋಕ್ತಿಗಳನ್ನಾಡುವರು. ಅವರ ಹೇಳಿಕೆಯು ನನಗೆ ಯೋಗ್ಯವಾಗಿ ಕಾಣುವುದು. ಈ ದಿನವೇ ಕೃಷ್ಣಗೆ ಹೋಗಿ ಜಲಸಮಾಧಿ ಹೊಂದುವೆನು ಎಂದು ಹೇಳಿ ತಾಯಿಗೆ ನಮಸ್ಕರಿಸಿ ನದಿಯ ಕಡೆಗೆ ನಡೆದನು. ಅಂಬಿಕೆಯು ತನ್ನ ಮಗನ ದೃಢ ನಿಶ್ಚಯ ನೋಡಿ ಅವನ ಬೆಂಬತ್ತಿ ತಾನು ಮಗನೊಡನೆ ಹೊಳೆ ಮುಳುಗುವುದಕ್ಕೆ ಸಿದ್ಧಳಾದಳು. ಇಬ್ಬರು ಕೈ ಹಿಡಿದುಕೊಂಡು ಕೃಷ್ಣೆಯಲ್ಲಿ ನಡುಮಟ್ಟ ಹೋದರು. ಅಷ್ಟರಲ್ಲಿ ಅತ್ತ ಅದೇ ಸಮಯಕ್ಕೆ ಶ್ರೀಪಾದ ಯೋಗಿಗಳು ಕೃಷ್ಣೆಯಲ್ಲಿ ಸ್ನಾನಕ್ಕೆಂದು ದೈವವಶಾತ್ ಅವರಿರುವಲ್ಲಿಗೆ ಬಂದರು. ಆ ತಾಯಿ ಮಗ ಅವರಿಬ್ಬರು ಗಂಗೆಯಲ್ಲಿ ಮುಳುಗಿ ಪ್ರಾಣ ಕೊಡುವ ಹವಣಿಕೆಯನ್ನು ತಿಳಿದ ಅವರು, ಇದೇನು ಪ್ರಾಣ ತ್ಯಜಿಸುವ ನಿಮ್ಮ ಸಾಹಸ, ಇದು ಆತ್ಮಘಾತುಕವಲ್ಲವೇ ಎಂದರು. ಗುರುಗಳ ಧ್ವನಿಯನ್ನು ಕೇಳಿ ಅಂಬಿಕೆಯು ಮಗನೊಂದಿಗೆ ಹೊರಬಂದಳು. ಗುರುಗಳಿಗೆ ಇಬ್ಬರು ನಮಸ್ಕರಿಸಿದರು. ಅಂಬಿಕೆಯು ತಮಗಾದ ದುರಾವಸ್ಥೆಯನ್ನು ಗುರುಗಳಿಗೆ ತಿಳಿಸಿದಳು ಹಾಗೂ ತನ್ನ ಮಗನನ್ನು ಉದ್ಧರಿಸಬೇಕು ಎಂದು ಬೇಡಿಕೊಂಡಳು. ಮತ್ತು ಆಕೆಯು, ಕೃಪಾಸಾಗರ, ಇನ್ನು ಮುಂಬರುವ ನನ್ನ ಜನ್ಮಗಳಲ್ಲಿ ಇಂಥ ಮಂದಮತಿ ಪುತ್ರನು ನನಗೆ ಜನಿಸಬಾರದು. ನನಗೆ ಹುಟ್ಟಿದ ಮಕ್ಕಳೆಲ್ಲ ಗತಿಸಿ ಇವನೊಬ್ಬನೇ ಈಗ ಉಳಿದಿರುವನು. ಆದರೆ ಇವನೂ ಸಹ ಪ್ರಾಣ ಕೊಡುವುದಕ್ಕೆ ಸಿದ್ಧನಾಗಿ ಇಲ್ಲಿಗೆ ಬಂದಿರುವನು. ಇದೆಂಥ ನನ್ನ ದುರಾದೃಷ್ಟವು! ಗುರುವೇ, ಆಡಿನ ಕೊರಳಲ್ಲಿಯ ಮೊಲೆಯಂತೆ ನಿರರ್ಥಕವಾಗಿರುವ ಮಕ್ಕಳು ನನ್ನ ಜನ್ಮಾಂತರಕ್ಕೂ ನನಗೆ ಬೇಕಾಗಿಲ್ಲ. ನನ್ನ ಮುಂದಿನ ಜನ್ಮದಲ್ಲಿ ನನಗೆ ತಮ್ಮಂತಹ ಲೋಕಪೂಜ್ಯ ಹಾಗೂ ಬ್ರಹ್ಮಜ್ಞಾನಿ ಮಗನು ಜನಿಸುವಂತೆ ದಯಮಾಡಬೇಕು ಎಂದೆನ್ನಲು ಶ್ರೀಪಾದಯತಿಗಳು, ತಾಯಿ, ಹಾಗಾದರೆ ನೀನು ಈ ಜನ್ಮದಲ್ಲಿ ಈಶ್ವರ ಆರಾಧನೆಯನ್ನು ಮಾಡಿದ್ದಾದರೆ ಮುಂದಿನ ಜನ್ಮದಲ್ಲಿ ಶ್ರೀಹರಿಯ ಸಮಾನನಾದ ಪುತ್ರನು ನಿನಗೆ ಲಭಿಸುವನು. ಇದಕ್ಕೆ ಉದಾಹರಣೆ ಎಂದರೆ ಯಶೋಧರಾ ದೇವಿಯು ಆಕೆ ಮೊದಲಿನ ಜನ್ಮದಲ್ಲಿ ಈಶ್ವರನ ಆರಾಧನೆ ಮಾಡಿದ್ದಳು. ಅದರ ಫಲವಾಗಿ ಆಕೆಗೆ ಶ್ರೀಕೃಷ್ಣನು ಕಾರಣಿಕ ಮಗನಾಗಿ ಲಭಿಸಿದನು. ಆಕೆಯಂತೆ ನೀನು ಈ ಜನ್ಮದಲ್ಲಿ ಶಿವಾರಾಧನೆ ಮಾಡು, ಅಂದರೆ ಮುಂಬರುವ ಜನ್ಮದಲ್ಲಿ ನಿನ್ನ ಬಯಕೆ ಸಫಲವಾಗುವುದು ಎಂದು ಹೇಳಿ ಆಕೆಗೆ ಪ್ರದೋಷ ಪೂಜೆಯ ಕ್ರಮವನ್ನು ಹೇಳಿದನು. ಆಗ ಬ್ರಾಹ್ಮಣ ಪತ್ನಿಯು, ಗುರುವೇ, ಯಶೋದೆಗೆ ಕೃಷ್ಣನು ಜನಿಸಿದ ಪೂರ್ವವೃತ್ತವೇನದು? ಯತಿವರ್ಯ, ಆ ಈಶ್ವರಾರಾಧನೆ ವ್ರತದ ಕುರಿತು ಅರುಹಿರಿ ಎನ್ನಲು ಗುರುಗಳು ಮುಂದಿನ ಕಥೆಯನ್ನು ಹೇಳಹತ್ತಿದರು. ಎಂತೆಂದರೆ, ಉಜ್ಜಯಿನಿ ನಗರದ ಚಂದ್ರಸೇನ ಎಂಬ ಹೆಸರಿನ ಅರಸನಿದ್ದನು. ಉಜ್ಜಯಿನಿ ನಗರದಲ್ಲಿ ಚಂದ್ರಸೇನ ಎಂಬ ಹೆಸರಿನ ಅರಸನಿದ್ದನು. ಮಣಿಭದ್ರನೆಂಬುವನು ಅವನ ಜೀವನ್ಮಿತ್ರನು. ಅವನು ಈಶ್ವರನ ಭಕ್ತನಾಗಿದ್ದನು. ಈಶ್ವರನು ಅವನಿಗೆ ಪ್ರಸನ್ನನಾಗಿ ಒಂದು ಪ್ರಕಾಶಮಾನವಾದ ಚಿಂತಾ ರತ್ನವನ್ನು ಕೊಟ್ಟಿದ್ದನು. ಮಣಿಭದ್ರನು ಆ ರತ್ನವನ್ನು ತನ್ನ ಸ್ನೇಹಿತ ಚಂದ್ರಸೇನ ರಾಜನಿಗೆ ಕೊಟ್ಟನು. ಕಬ್ಬಿಣಕ್ಕೆ ತಗುಲಿ ಅದನ್ನು ಸುವರ್ಣವನ್ನಾಗಿ ಮಾಡುವ ಸಾಮರ್ಥ್ಯವು, ಇಚ್ಛಿತ ಫಲವನ್ನು ಕೊಡುವ ಶಕ್ತಿಯು ಆ ಚಿಂತಾರತ್ನದಲ್ಲಿ ಇದ್ದಿತು. ಚಂದ್ರಸೇನನು ಸತತವೂ ಆ ರತ್ನವನ್ನು ಕೊರಳಲ್ಲಿ ಧರಿಸಿಕೊಳ್ಳುತ್ತಿದ್ದನು. ಅನ್ಯ ದೇಶಗಳ ರಾಜರು ಆ ರತ್ನದ ಮಹತ್ವವನ್ನು ಕೇಳಿ ಚಂದ್ರಸೇನನಿಂದ ಅದನ್ನು ಸೆಳೆಯುವ ಆಶೆಯುಳ್ಳವರಾದರು. ಅದರಂತೆ ಅವರು ಚಂದ್ರಸೇನನನ್ನು ಬೇಡಿದರು. ಅವನು ಕೊಡಲಿಲ್ಲ. ಅದರಿಂದ ಆ ರಾಜರುಗಳೆಲ್ಲ ಆ ರತ್ನವನ್ನು ಅಪಹರಿಸುವ ಉದ್ದೇಶದಿಂದ ಸೈನ್ಯ ಸಹಿತ ಒಂದಾಗಿ ಬಂದು ಚಂದ್ರಸೇನ ರಾಜನ ನಗರವನ್ನು ಮುತ್ತಿದರು. ಇದು ಚಂದ್ರಸೇನನಿಗೆ ಗೊತ್ತಿರಲಿಲ್ಲ. ಅಂದು ಶನಿವಾರ ತ್ರಯೋದಶಿಯ ಪ್ರದೋಷ ಸಮಯದಲ್ಲಿ ಅವನು ಈಶ್ವರ ಪೂಜೆಯನ್ನು ಮಾಡುತ್ತಾ ಏಕಚಿತ್ತದಲ್ಲಿ ಕುಳಿತಿದ್ದನು. ರಾಜನು ಪ್ರದೋಷ ಪೂಜೆ ಮಾಡುತ್ತಿರುವಾಗ ಎಷ್ಟೋ ಗೌಳಿಗರ ಹುಡುಗರು ಆ ಪೂಜೆಯ ಸಡಗರ ನೋಡುತ್ತಲಿದ್ದರು. ಆ ಹುಡುಗರು ಅಲ್ಲಿಂದ ಬಂದು ತಮ್ಮ ಓಣಿಯಲ್ಲಿ ರಾಜನು ಮಾಡುತ್ತಿದ್ದ ಪೂಜೆಯ ಅಣಕ ಪೂಜೆಯ ಆಟ ಹೂಡಿದರು. ಎಲ್ಲ ಹುಡುಗರು ಕಲ್ಲುಗಳನ್ನು ಆಯ್ದು ತಂದರು. ಆ ಕಲ್ಲುಗಳಿಂದ ಒಂದು ಶಿವಾಲಯವನ್ನು, ಫಲಪುಷ್ಪಾದಿಗಳನ್ನು ಕಲ್ಪಿಸಿದರು. ಒಂದು ದುಂಡನೆ ಕಲ್ಲನ್ನು ಮಹಾಬಲೇಶ್ವರ ಲಿಂಗವೆಂದು ಭಾವಿಸಿದರು. ಹುಡುಗರಲ್ಲಿಯ ಒಬ್ಬ ಹುಡುಗನು ಲಿಂಗ ಪೂಜೆ ಮಾಡಹತ್ತಿದನು. ಉಳಿದವರು ಸುತ್ತುವರಿದು ಕೈ ಮುಗಿದುಕೊಂಡು ನಿಂತು ಭಕ್ತಿಯಿಂದ ಆ ಪೂಜೆ ನೋಡಹತ್ತಿದರು. ಆಟದ ಭರದಲ್ಲಿ ಹುಡುಗರಿಗೆ ಹೊತ್ತು ಬಹಳವಾಯಿತು ಎಂಬುದರ ಅರಿವು ಉಳಿಯಲಿಲ್ಲ. ಆ ಹುಡುಗರ ತಾಯಿಯಂದಿರು ತಮ್ಮ ತಮ್ಮ ಮಕ್ಕಳನ್ನು ಹೊಡೆದು ಹೊಡೆದು ಮನೆಗಳಿಗೆ ಕರೆದೊಯ್ದರು. ಆ ಎಲ್ಲ ಹುಡುಗರಲ್ಲಿ ಪೂಜೆ ಮಾಡುತ್ತಿದ್ದ ಹುಡುಗನೊಬ್ಬನು ಮಾತ್ರ ಅಲ್ಲಿಯೇ ಪೂಜೆ ಮಾಡುತ್ತಾ ಕುಳಿತನು. ಅವನ ತಾಯಿಯು ಅವನನ್ನು ಹುಡುಕುತ್ತಾ ಅಲ್ಲಿಗೆ ಬಂದಳು. ಒಬ್ಬನೇ ಕಣ್ಮುಚ್ಚಿ ಕುಳಿತಿದ್ದ ಆ ಮಗನನ್ನು ಮನೆಗೆ ನಡೆ ಎಂದು ಒತ್ತಾಯಪಡಿಸಿದಳು. ಪೂಜೆಯಲ್ಲಿ ಮಗ್ನನಾಗಿದ್ದ ಆ ಹುಡುಗನು ತಾನು ಕುಳಿತ ಸ್ಥಳ ಬಿಟ್ಟು ಕದಲಲಿಲ್ಲ. ಕಡೆಗೆ ಆ ತಾಯಿಯು ಮಕ್ಕಳು ಹೂಡಿದ ಆಟವನ್ನು ಕೆಡಿಸಿಬಿಟ್ಟಳು. ಕಲ್ಲಿನಿಂದ ಕಲ್ಪಿಸಿದ ಶಿವಾಲಯವನ್ನು ತೆಗೆ ತೆಗೆದು ಬೀದಿಗೆ ಚೆಲ್ಲಿ ಹೋದಳು. ಇಷ್ಟಾದರೂ ಆ ಹುಡುಗನು ಮೇಲೇಳಲಿಲ್ಲ. ತಾಯಿಯೂ ಕೂಡ ಹೋಗಲಿಲ್ಲ. ಹುಡುಗನು ತಾನು ಮಾಡಿದ ಶಿವಪೂಜೆಯು ಭಂಗವಾಯಿತಲ್ಲ ಎಂದು ಅಳುತ್ತಾ ಅಲ್ಲಿಯೇ ಕುಳಿತು ಬಿಟ್ಟನು.
ರಾತ್ರಿಯಾಯಿತು, ಕತ್ತಲೆ ಪಸರಿಸಿತು. ಅವನಿಗೆ ಹಸಿವು, ನೀರಡಿಕೆ, ಅಂಜಿಕೆ ಇವುಗಳ ಪರಿವೇ ಇದ್ದಿರಲಿಲ್ಲ. ಆ ಹುಡುಗನ ಅಗ್ನ ಭಕ್ತಿಯು ಶಿವನಿಗೆ ಮಾನ್ಯವಾಯಿತು. ಕೂಡಲೇ ಶಿವನು ತನ್ನ ದಿವ್ಯ ಸ್ವರೂಪದಿಂದ ಅಲ್ಲಿ ಪ್ರಕಟವಾದನು. ಆ ಹುಡುಗನನ್ನು ರಮಿಸ ಹತ್ತಿದನು. ಅಲ್ಲಿಯೇ ಒಂದು ರತ್ನ ಖಚಿತ ಶಿವಾಲಯವನ್ನು ನಿರ್ಮಾಣ ಮಾಡಿದನು ಮತ್ತು ಹುಡುಗನನ್ನು ಮುದ್ದಾಡಿ ನಿನ್ನ ಇಚ್ಛೆಯೇನು ಎಂದು ಕೇಳಿದನು. ಹುಡುಗನು ಹರ್ಷಿತನಾಗಿ, ದೇವ, ನಿನ್ನ ಮೇಲೆ ನನ್ನ ಭಕ್ತಿಯು ಸತತವಿರಬೇಕು ಹಾಗೂ ನಾನು ಮಾಡುತ್ತಿದ್ದ ಪೂಜೆಯನ್ನು ಕೆಡಿಸಿದ ನನ್ನ ತಾಯಿಯನ್ನು ಕ್ಷಮಿಸಬೇಕು ಎಂದು ಕೈಮುಗಿದು ಬೇಡಿಕೊಂಡನು. ಈಶ್ವರನು ತಥಾಸ್ತು ಎಂದು ಅಂತರ್ಧಾನ ಹೊಂದಿದನು. ಹುಡುಗನು ಅಲ್ಲಿಯೇ ಶಿವಲಿಂಗವನ್ನು ಅರ್ಚಿಸುತ್ತಾ ಕುಳಿತನು. ಶಿವ ಪ್ರಸನ್ನತೆಯಿಂದ ಉಂಟಾದ ಶಿವಾಲಯದಲ್ಲಿ ದಿವ್ಯ ಪ್ರಕಾಶದಿಂದ ಇಡೀ ನಗರವೆಲ್ಲ ಬೆಳಗಹತ್ತಿತು. ಆ ಗೋಪಕುಮಾರನ ಮನೆಯು ಸಿರಿ ಸಂಪದ್ಯುಕ್ತವಾಗಿ ಶೋಭಿಸ ಹತ್ತಿತು. ಒಮ್ಮೆಲೆ ನಗರವು ಪ್ರಕಾಶಮಾನವಾಗಿ ಬೆಳಗಲು ಮುತ್ತಿಗೆ ಹಾಕಿದ ಅಕ್ಕಪಕ್ಕದ ರಾಜರು ನೋಡಿ ದಂಗಾದರು. ಅವರು ಆ ನಗರದ ರಾಜನಾದ ಚಂದ್ರಸೇನನು ಪುಣ್ಯವಂತನಾಗಿರುವುದರಿಂದಲೇ ಈ ರಾತ್ರಿಯಲ್ಲಿ ಸಹ ಕೋಟಿ ಸೂರ್ಯ ಪ್ರಭೆಯುಂಟಾಗಿ ಇಡೀ ನಗರವೇ ಪಾವಿತ್ರ್ಯತೆ ಹೊಂದಿರುವುದು. ಇಂಥ ರಾಜನೊಡನೆ ನಾವು ಒಂದು ರತ್ನದ ನಿಮಿತ್ತ ದ್ವೇಷ ಕಟ್ಟಿಕೊಳ್ಳುವುದು ನಮ್ಮ ಮೂರ್ಖತನವು. ಇನ್ನು ನಾವು ಸ್ನೇಹಭಾವದಿಂದ ಇಲ್ಲಿಯೇ ರಾಜದರ್ಶನ ತೆಗೆದುಕೊಳ್ಳುವುದು ವಿಹಿತವು ಎಂದು ವಿಚಾರ ಮಾಡಿ ಅವರೆಲ್ಲರೂ ಒಬ್ಬ ದೂತನನ್ನು ಸ್ನೇಹಭಿಕ್ಷೆಗಾಗಿ ಕಳಿಸಿದರು. ರಾಜನು ಬಿನ್ನಹ ಮನ್ನಿಸಿ ಅವರನ್ನೆಲ್ಲ ತನ್ನೆಡೆಗೆ ಬರಮಾಡಿಕೊಂಡನು. ಅವರೆಲ್ಲರೂ ಚಂದ್ರಸೇನನನ್ನು ಕುರಿತು, ರಾಜ, ಇಂಥ ಕತ್ತಲೆಯ ರಾತ್ರಿ ಇದ್ದರೂ ನಿನ್ನ ಈ ನಗರದಲ್ಲಿ ರವಿ ಪ್ರಭೆಯು ತೋರುವುದಲ್ಲ, ಇದೇನು ವಿಚಿತ್ರ ಎಂದು ಕೇಳಿದರು. ಚಂದ್ರಸೇನನಿಗೂ ಇದರ ರಹಸ್ಯ ಗೊತ್ತಿರಲಿಲ್ಲ. ಅವನು ತನ್ನಲ್ಲಿ ಬಂದ ರಾಜರನ್ನೊಳಗೊಂಡು ಕೌತುಕ ನಿರೀಕ್ಷಣೆಗೆಂದು ನಗರದೊಳಕ್ಕೆ ನಡೆದನು. ತುಸು ಮುಂದೆ ಹೋಗುವಷ್ಟರಲ್ಲಿ ಒಂದು ಅನುಪಮ ಶಿವಾಲಯವು ರತ್ನಭೂಷಿತವಾಗಿ ಶೋಭಿಸುತ್ತಿರುವುದನ್ನು ಕಂಡನು. ಅದರಂತೆಯೇ ಗೋಪಕುಮಾರನ ಮನೆಯು ಶೋಭಿಸುವುದನ್ನು ನೋಡಿದನು. ಶಿವಾಲಯದ ಒಳಕ್ಕೆ ಹೋಗಿ ಆ ಗೋಪಕುಮಾರನನ್ನು ಭೇಟಿಯಾದನು. ಅಲ್ಲದೆ ಅವನನ್ನು ಕುರಿತು, ಗೋಪಕುಮಾರ, ಇದೇನು ವಿಚಿತ್ರ ಎಂದು ಕೇಳಲು ಆ ಹುಡುಗನು ರಾಜನು ಮಾಡುತ್ತಿದ್ದ ಪ್ರದೋಷ ಪೂಜೆಯ ಮೊದಲ್ಗೊಂಡು ಎಲ್ಲ ಸಂಗತಿಯನ್ನು ಅವನಿಗೆ ಹೇಳಿದನು. ಅದನ್ನು ಕೇಳಿ ಆ ರಾಜರೆಲ್ಲರೂ ಆ ಹುಡುಗನಿಗೆ ನೀನು ನಿಜಕ್ಕೂ ಗೋಪರಾಜನಾಗಿರುವೆ ಎಂದು ಮರ್ಯಾದಿಸಿ ಅವನಿಗೆ ಕಾಣಿಕೆಗಳನ್ನು ಕೊಟ್ಟರು ಹಾಗೂ ತಮ್ಮ ತಮ್ಮ ಸ್ಥಾನಗಳಿಗೆ ಹಿಂತೆರಳಿದರು. ಚಂದ್ರಸೇನ ರಾಜನು ನಿರ್ಮಲನು. ಪ್ರದೋಷ ಪೂಜೆಯ ಫಲ ಹೊಂದಿದ ಅವನಿಗೆ ಏತರ ಭಯವು. ಶಿವಾಲಯದಿಂದ ಆ ಗೋಪಕುಮಾರ ತನ್ನ ಮನೆಗೆ ಬಂದನು. ತನ್ನ ತಾಯಿಯನ್ನು ಕುರಿತು, ಅವ್ವ, ನಿನ್ನ ಮುಂದಿನ ಜನ್ಮದಲ್ಲಿ ನಾರಾಯಣ ದೇವನೇ ನಿನ್ನ ಉದರದಿಂದ ಅವತರಿಸುವನೆಂಬ ವರವನ್ನು ಸಾಕ್ಷಾತ್ ಈಶ್ವರನು ದಯಪಾಲಿಸಿರುವನು. ಅದರಲ್ಲಿ ಸಂಶಯ ಹಿಡಿಯಬೇಡ. ನೀನು ಪ್ರದೋಷ ಪೂಜೆಯನ್ನು ನೋಡಿ ಪೂಜೆ ಕೆಡಿಸಿದಿ. ಆದರೆ ನಾನು ಮಾಡುತ್ತಿರುವ ಪೂಜೆಯನ್ನು ಭಂಗಗೊಳಿಸುವುದಕ್ಕೆ ಆ ಶೂಲಪಾಣಿಯಿಂದ ಕ್ಷಮೆ ಕೇಳಿದನು ಎಂದು ಎಲ್ಲ ವೃತ್ತಾಂತವನ್ನು ಆಕೆಗೆ ಹೇಳಿದನು ಎಂದು ಶ್ರೀಪಾದ ಯತಿಯವರು ಆ ವಿಪ್ರ ಸ್ತ್ರೀಯಳಿಗೆ ಪ್ರದೋಷ ಪೂಜೆ ಮಾಡುವವಳಾಗು, ಮುಂದಿನ ಜನ್ಮದಲ್ಲಿ ನನ್ನಂಥ ಪುತ್ರನನ್ನು ಪಡೆಯುವೆ ಎಂದು ಸೂಚನೆ ಹೇಳಿದರಲ್ಲದೆ ಆಕೆಯ ಭಾವನೆಗೆ ಮೆಚ್ಚಿದರು. ಹಾಗೂ ಆಗಲೇ ಆಕೆಯ ಮಂದಮತಿಯಾದ ಆ ಮಗನನ್ನು ತಮ್ಮ ಮುಂದೆ ಕರೆದು ಅವನ ತಲೆಯ ಮೇಲೆ ತಮ್ಮ ವರದ ಹಸ್ತವನ್ನಿರಿಸಿದರು.
ತತ್ಪರಿಣಾಮವಾಗಿ ಆ ಮೂಢಮತಿ ಬಾಲಕನ ವೃತ್ತಿ ಪಲ್ಲಟವಾಗಿ ಅವನು ಮೂರು ವೇದಗಳನ್ನು ಬಲ್ಲ ಪಂಡಿತನಾದನು. ಆತನ ತಾಯಿಯು ತನ್ನ ಮಗನು ವಿದ್ವಾಂಸನಾದುದನ್ನು ನೋಡಿ ವಿಸ್ಮಿತಳಾದಳು. ಅವರಿಬ್ಬರು ತಮ್ಮನ್ನು ಉದ್ಧರಿಸಿದ ಶ್ರೀಪಾದ ಯತಿಯವರ ಪಾದಗಳಿಗೆ ಮತ್ತೆ ಮತ್ತೆ ನಮಸ್ಕರಿಸಿದರು. ಇದರಿಂದ ಪ್ರಸನ್ನರಾದ ಶ್ರೀಚರಣರು ಅಂಬಿಕೆಯನ್ನು ಕುರಿತು, ಅಮ್ಮ, ನೀನು ಭಕ್ತಿಯಿಂದ ಪ್ರದೋಷ ಪೂಜೆಯನ್ನು ಆಚರಿಸಲು ಮುಂದಿನ ಜನ್ಮದಲ್ಲಿ ನಾನೇ ನಿನಗೆ ಮಗನಾಗಿ ಜನಿಸುವೆನು, ಇದರಲ್ಲಿ ಸಂಶಯ ಬೇಡ ಎಂದು ಹರಸಿ ಕಳುಹಿಸಿದರು. ನಂತರ ತಾಯಿಯು ಮಗನೊಡನೆ ಮನೆಗೆ ಬಂದಳು. ಗುರುವಾಕ್ಯವನ್ನು ಸ್ಮರಿಸಿಕೊಂಡು ಪ್ರದೋಷ ವ್ರತಧಾರಿಯಾದಳು. ಆಕೆಯ ಮಗನು ವೇದಸಂಪನ್ನನಾಗಿ ಎಲ್ಲರಿಂದಲೂ ಪೂಜಾರ್ಹನಾದನು. ಮೊದಲು ಅವನನ್ನು ಹಲವು ಬಗೆಯಿಂದ ಧಿಕ್ಕಾರ ಮಾಡುತ್ತಿದ್ದ ಬ್ರಾಹ್ಮಣ ವೃಂದವು ಈಗ ಅವನನ್ನು ಬಹಳ ಗೌರವಿಸಹತ್ತಿತು. ಮುಂದೆ ಅವನ ವಿವಾಹವಾಯಿತು. ಹಿಂದಿನಿಂದ ಆತನು ಪುತ್ರ ಪೌತ್ರರಿಂದ ಯುಕ್ತನಾಗಿ ಒಳ್ಳೆ ಹರ್ಷದಿಂದ ಜೀವಿಸಹತ್ತಿದನು. ಶ್ರೀ ಗುರುಕೃಪೆಯನ್ನು ದೊರಕಿಸಿದವನಿಗೆ ಅಸಾಧ್ಯವೇನೂ ಇರುವುದಿಲ್ಲ ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.